ಸಿಡಿಲು ಸಹಿತ ಮಳೆಯಾಗಿದೆ. ನಿನ್ನೆ ಭಾರಿ ಮಳೆಗೆ ತತ್ತರಿಸಿದೆ ರಾಜಧಾನಿ ಬೆಂಗಳೂರು. ಬಿಡಿ, ಬೆಂಗಳೂರಿನ ಪರಿಸ್ಥಿತಿ ಹೇಳೋದೇ ಬೇಡ. ಒಂದು ಮಳೆ ಆದ್ರೆ ನಿಜವಾದ ಬಣ್ಣ ಬಯಲಾಗ್ಬಿಡುತ್ತೆ. ತಗ್ಗು ಪ್ರದೇಶಗಳ ಮನೆಗಳಿಗೆ ಅಪಾರ ಪ್ರಮಾಣದಲ್ಲಿ ನೀರು ತುಂಬಿಕೊಂಡ್ಬಿಟ್ಟಿದೆ. ನಿರಂತರ ಮಳೆಗೆ ಧರೆಗುರುಳಿದೆ ಮರ. ನಿನ್ನೆ ಒಂದೇ ದಿನದಲ್ಲಿ ಬೆಂಗಳೂರಲ್ಲಿ ಮೂವತ್ನಾಲ್ಕು ಪಾಯಿಂಟ್ ಏಳು ಮಿಲಿಮೀಟರ್ ಮಳೆಯಾಗಿದೆ. ಬಿಬಿಎಂಪಿ ಎಂಟು ವಲಯದಲ್ಲಿ ಮೂವತ್ತಾರು ಮರ, ನೂರ ಇಪ್ಪತ್ತೊಂದು ಕೊಂಬೆಗಳು. ದಕ್ಷಿಣ ಬೊಮ್ಮನಹಳ್ಳಿ ಪೂರ್ವ ವಲಯದಲ್ಲೂ ಕೂಡ ಮರಗಳು ಧರಶಾಹಿ ಆಗಿದೆ ಅನ್ನೋದ್ರ ಡೀಟೇಲ್ಸ್ ಇದು. ವಾಹನಗಳ ಮೇಲೆ ಮರಗಳು ಬಿದ್ದು ಅಪಾರ ಪ್ರಮಾಣದಲ್ಲಿ ಹಾನಿಯಾಗಿದೆಯಂತೆ. ಬೆಂಗಳೂರಿನ ಪರಿಸ್ಥಿತಿ ಒಂದು ಮಳೆ ಬಂದ್ರೆ ನಿಜವಾದ ಬಣ್ಣ ಬಯಲಾಗ್ಬಿಡುತ್ತೆ. ಕಾರಣ ಇಷ್ಟೇ, ಬೆಂಗಳೂರಿನ ತಪ್ಪಲ್ಲ. ಬೆಂಗಳೂರಲ್ಲಿ ಅನೇಕ ಜನ ವಾಸ ಮಾಡ್ತಿದ್ದೀವಿ, ಎಲ್ಲೆಲ್ಲಿಂದಲೋ ಬಂದು ಇಲ್ಲಿ ಜೀವನ ಕಟ್ಕೊಂಡಿದ್ದೀವಿ. ಆದ್ರೆ ಬೆಂಗಳೂರಿಗೆ ಬೈಯೋ ಹಾಗಿಲ್ಲ. ಕಾರಣ ಇದು ಜನಾನೇ ಮಾಡ್ಕೊಂಡಿರುವಂತಹ ಪರಿಸ್ಥಿತಿ. ಕಾರಣ ಸರಿಯಾಗಿ ನೀರು ಹರಿದು ಹೋಗೋದಕ್ಕೆ ಜಾಗ ಇಲ್ಲ. ಬದಲಾಗಿ ರಾಜಕಾಲುವೆಗಳನ್ನ ಒತ್ತುವರಿ ಮಾಡಿಕೊಂಡು ಮನೆಗಳನ್ನ ಕಟ್ಟಿರುವಂತಹ ಪರಿಣಾಮ ಒಂದು ಮಳೆ ಬಿದ್ದಾಗ ಆ ನೀರು ಸರಾಗವಾಗಿ ಹರಿದು ಹೋಗೋದಕ್ಕೆ ಜಾಗ ಇಲ್ಲ. ಆ ನೀರೇನ್ ಮಾಡುತ್ತೆ? ರಸ್ತೆ ಮೇಲೆ ತುಂಬಿಕೊಳ್ಳುತ್ತೆ. ರಸ್ತೆ ಮೇಲೆ ಇದ್ದಂತಹ ನೀರು ತಗ್ಗು ಪ್ರದೇಶಗಳ ಮನೆಗಳಿಗೆ ಆಗಿರಬಹುದು ಅಥವಾ ವಾಹನಗಳ ನಿಲುಗಡೆ ಪ್ರದೇಶಗಳಿಗೆ ನುಗ್ಗಿ ಒಂದ್ ಕಡೆ ವಾಹನಗಳು ಜಖಮಾಗುತ್ತೆ, ಮತ್ತೊಂದು ಕಡೆ ಮನೆಗಳಿಗೆ ನೀರು ನುಗ್ಗಿರುವ ಪರಿಣಾಮ ರಾತ್ರಿ ಇಡೀ ಕೂಡ ಆ ಭಾಗದ ಜನ ಜಾಗರಣೆ ಮಾಡಬೇಕಾದಂತಹ ಪರಿಸ್ಥಿತಿ. ಮತ್ತೊಂದು ವಿಚಾರ ಗಮನಿಸಬೇಕು, ಪ್ರತಿ ಬಾರಿ ಮಳೆ ಬಂದಾಗ ಇಂಥ ಅವಾಂತರಗಳು ಸೃಷ್ಟಿಯಾದಾಗ ಪಾಲಿಕೆಗೆ ಎದುರಾಗುವಂತಹ ಪ್ರಶ್ನೆ, ಯಾಕೆ ಪಾಲಿಕೆಯಿಂದ ಸಿದ್ಧತೆಗಳಾಗಿರ್ಲಿಲ್ವಾ ಮಳೆ ನಿರ್ವಹಣೆಗೆ ಅಂತ ಪ್ರಶ್ನೆ ಮಾಡಿದ್ರೆ ಪಾಲಿಕೆ ಕೊಡುವಂತಹ ಉತ್ತರ, ಇಲ್ಲ ಸರಿ ಮಾಡ್ತೀವಿ, ಸಿದ್ಧತೆಗಳನ್ನ ಮಾಡ್ಕೊಂಡಿದ್ವಿ, ಅದು ಮೀರಿ ಕೂಡ ಇಲ್ಲಿ ತಗ್ಗು ಪ್ರದೇಶಗಳಿಗೆ ನೀರು ನುಗ್ಗಿದೆ ಅನ್ನುವಂಥ ಬೇಜವಾಬ್ದಾರಿಯ ಉತ್ತರಗಳು ಪ್ರತಿ ಬಾರಿ ಕೂಡ ಕೇಳೋದಕ್ಕೆ ಸಿಗುತ್ತೆ. ಬಟ್ ಇದರಿಂದ ಸಫರ್ ಆಗೋದು ಯಾರು? ಜನಸಾಮಾನ್ಯರು. ಈ ತಗ್ಗು ಪ್ರದೇಶಗಳಲ್ಲಿ ವಾಸ ಮಾಡ್ತಾ ಇರುವಂತಹ ಜನ ಕಷ್ಟನೋ ನಷ್ಟನೋ ಪಾಪ ಸಾಲ ಸೋಲ ಮಾಡಿ ಬದುಕು ಕಟ್ಕೊಂಡಿರ್ತಾರೆ, ಮನೆಗಳಿಗೆ ಹಲವು ವಸ್ತುಗಳನ್ನ ತಂದಿರ್ತಾರೆ. ಇದೆಲ್ಲವೂ ಕೂಡ ಒಂದೇ ಒಂದು ಮಳೆಗೆ ಜಲಾವೃತ ಆಗಿ ಹೋಗುತ್ತೆ, ಮಳೆ ನೀರಿಗೆ ಆವೃತವಾಗ್ಬಿಡುತ್ತೆ ಅಂದ್ರೆ ಜನರ ಬದುಕು ದುಸ್ತರ. ಇದನ್ನ ಸರಿ ಮಾಡಬೇಕಾದಂಥ ಅಧಿಕಾರಿಗಳು ಈ ತಕ್ಷಣಕ್ಕೆ ಬರ್ತಾರಾ ಅಂದ್ರೆ ಈ ಕರೆ ಮಾಡಿದ್ರೆ ಇನ್ನೆರಡು ದಿನಕ್ಕೆ ಬರ್ತಾರೆ. ಸೊ ಈ ಸಮಸ್ಯೆಗಳನ್ನ ದಯವಿಟ್ಟು ಸರಿ ಮಾಡಿ ಅಂತ ಪ್ರತಿ ಬಾರಿ ಕೂಡ ಈ ಬೆಂಗಳೂರಿನ ಅನೇಕ ಪ್ರದೇಶಗಳಲ್ಲಿ, ಪ್ರಮುಖವಾಗಿ ತಗ್ಗು ಪ್ರದೇಶದಲ್ಲಿ ವಾಸ ಮಾಡ್ತಾ ಇರುವಂತಹ ಜನರ ಅಳಲು. ಆದ್ರೆ ಪ್ರತಿ ಬಾರಿ ಮಳೆ ಬಂದಾಗ್ಲೂ ಕೂಡ ಅವರ ಸಮಸ್ಯೆಗಳಿಗೆ ಮುಕ್ತಿ ಇರೋದಿಲ್ಲ, ಬದಲಾಗಿ ಇಂಥ ಸಮಸ್ಯೆಗಳಿಂದ ಮೇಲಿಂದ ಮೇಲೆ ನೀವು ಫೇಸ್ ಮಾಡಲೇಬೇಕು ಅಂತ. ಇದಕ್ಕೆಲ್ಲ ಸ್ಪಷ್ಟ ಉತ್ತರ ರಾಜಕಾಲುವೆ ಒತ್ತುವರಿ, ಹಾಗಾಗಿ ನೀರು ಸರಾಗವಾಗಿ ಹರಿದು ಹೋಗೋದಕ್ಕೆ ಜಾಗ ಇಲ್ಲ. ಹಾಗಾಗಿ ಬೆಂಗಳೂರಿನಲ್ಲಿ ನಿನ್ನೆ ಒಂದೇ ದಿನಕ್ಕೆ ಸುರಿದಿರುವಂತಹ ಮಳೆಯಿಂದ ಇಷ್ಟೆಲ್ಲ ಅವಾಂತರಗಳು ಸೃಷ್ಟಿಯಾಗಿರುವ ದೃಶ್ಯ ನೋಡ್ತಾ ಇದೀವಿ. ಈ ಮಳೆ ಬಂದಾಗ ಬೆಂಗಳೂರಿನ ಜನ ಬಹಳ ಹುಷಾರಾಗ್ಬೇ ಹುಷಾರಾಗಿರ್ಬೇಕು. ಕಾರಣ ಇಷ್ಟೇ, ಮಳೆ ಬಂತು ಅಂದ್ರೆ ಮರದ ಕೆಳಗಡೆ ಹಲವರು ನಿಂತ್ಕೊಳ್ತಾರೆ, ಮಳೆ ನಿಲ್ಲೋ ತನಕ ನಿಂತು ಹೋಗೋಣ ಅಂತ. ಅದು ಎಷ್ಟು ಡೇಂಜರಸ್ ಅಂತ ಅಂದ್ರೆ ಬೆಂಗಳೂರಿನಲ್ಲಿ ಯಾವ ಕ್ಷಣಕ್ಕೆ ಏನ್ ಬೇಕಾದ್ರೂ ಆಗ್ಬಿಡುತ್ತೆ, ಯಾವ ಕ್ಷಣಕ್ಕಾದ್ರೂ ಆ ಮರ ಧರೆಗುರುಳಿ ಬಿಡುತ್ತೆ. ಆ ಮರ ಬಿದ್ದಿರುವಂತಹ ಪರಿಣಾಮ ಹಲವು ಅವಘಡಗಳು, ಹಲವರು ಜೀವ ಕಳೆದುಕೊಂಡಿರುವಂತಹ ಉದಾಹರಣೆ ಕೂಡ ನಮ್ಮ ಮುಂದೆ ಇದೆ. ಹಾಗಾಗಿ ಬೆಂಗಳೂರಿನ ಜನ ದಯವಿಟ್ಟು ಮಳೆ ಬಂದಾಗ ಈ ಮರದ ಕೆಳಗಡೆ ದಯವಿಟ್ಟು ನಿಂತ್ಕೊಳ್ಬೇಡಿ. ಸೊ ಅದರಷ್ಟು ಅಪಾಯ ಇನ್ನೊಂದಿಲ್ಲ.
ಇದು ಹಲವು ನಗರಗಳ ರಸ್ತೆಗಳು ಜಲಾವೃತ ಆಗಿರೋದು. ವಾಹನಗಳನ್ನ ಮನೆ ಮುಂದೆ ನಿಲುಗಡೆ ಮಾಡಿರ್ತಾರಲ್ಲ ಮಾಡಿರ್ತಾರಲ್ಲ ಆ ವಾಹನಗಳು ಕೂಡ ಅರ್ಧಕ್ಕರ್ಧ ಮುಳುಗಡೆಯಾಗಿರುವ ದೃಶ್ಯ. ಒಂದ್ ಕಡೆ ಮನೆಗಳಿಗೆ ನೀರು ನುಗ್ಗಿದೆ, ಹಲವು ನಗರಗಳು ಜಲಾವೃತವಾಗಿದೆ, ವಾಹನಗಳು ಅರ್ಧ ಮುಳುಗಡೆ.